ಅಂದರೆ ಮನೆಗೆ ಇಬ್ಬರು ಮಕ್ಕಳು ಇದ್ದಾರೆ ಅಂತ ಅಂದ್ಕೊಳ್ಳಿ. ಒಬ್ಬರಿಗೆ ಬರೀ ಶೀನು ನೆಗಡಿ ಆಗ್ತಾ ಇರುತ್ತೆ, ಅವರೇ ಅದೇ ಮನೇಲಿ ಇರ್ತಾರೆ, ಅದೇ ಊಟ ತಿಂತಾ ಇರ್ತಾರೆ, ಅದೇ ವಾತಾವರಣದಲ್ಲಿರ್ತಾರೆ. ಆದರೆ ಇನ್ನೊಬ್ಬ ಮಗುಗೆ ಏನೂ ತೊಂದರೆ ಆಗಲ್ಲ. ಇದಕ್ಕೆಲ್ಲ ಮೇನ್ ಕಾರಣ ಏನು ಅಂದರೆ ಹಿಸ್ಟಮೈನ್ಸ್.
ಕುಟ್ಟಿದ ಅರಿಶಿನ
ಅರಿಶಿನ ತಗೊಂಡು ಅದಕ್ಕೆ ಕಲ್ಸಕ್ಕರೆ ಮಿಕ್ಸ್ ಮಾಡಿ ಅದನ್ನು ಪೌಡ್ರ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಪಲಿ, ಲವಂಗ ಹಾಕ್ಬಿಟ್ಟು ಆ ಪೌಡ್ರನ್ನ ದಿನ ಒಂದೊಂದು ಚಮಚ ಹಾಲು ಹಾಕೊಂಡು ತಗೊಳ್ತಾ ಬನ್ನಿ. ಎಷ್ಟೇ ಕೆಮ್ಮು ನೆಗಡಿ ಇರಲಿ ಅದು ಕಂಟ್ರೋಲ್ ಬರೋದಕ್ಕೆ ಅನುಕೂಲ ಆಗುತ್ತೆ. ನೀವು ಚಿಕ್ಕ ಮಕ್ಕಳಿಂದ ದೊಡ್ಡೋರು.
ಕೂಡ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Doctor ಚೇತನ್ ಜಗಳೂರ್. ಇವತ್ತು Shitha Negadi ಬಗ್ಗೆ ತಿಳಿಸ್ಕೊಡ್ತೀನಿ. ಏನಿದು Shitha Negadi ಬಗ್ಗೆ? ಅದು ಅಷ್ಟೊಂದು ಸಿಂಪಲ್ ಆಗಿರ್ತಕ್ಕಂಥ ವಿಡಿಯೋನ ನೋಡ್ಬೇಕಾ ಡಾಕ್ಟ್ರೇ ಅಂತ ಹೇಳಿದ್ರೆ ಖಂಡಿತವಾಗ್ಲೂ. ಯಾಕೆ ಅಂತ ಹೇಳಿದ್ರೆ Shitha Negadi ಅನ್ನೋದಷ್ಟೇ ನಿಮಗೆ ಗೊತ್ತು, ಅದರಿಂದ ಏನೇನೆಲ್ಲ ಆಗತ್ತೆ, ಅದರಿಂದ ಯಾವ್ದಾವ್ದು ಕಾಂಪ್ಲಿಕೇಶನ್ಸ್ ಬರ್ಬೋದು, ಅಥವಾ ನಿಮಗೆ ಯಾವ ರೀತಿ ಮುಂಜಾಗ್ರತೆಯಿಂದ ಇರಬೇಕು. ಅದಕ್ಕೆ ಇವಾಗ ಶೀನು ನೆಗಡಿ ಇವಾಗ ಒಂದು ನೆನ್ಪಿಟ್ಕೊಳ್ಳಿ, ಈ ಬೊಗಡಿ ಅಂತ ಒಡವೆ ಇಲ್ಲ, ಏನೋ ನೆಗಡಿ ಅಂತ ಜಡ್ಡಿಲ್ಲ ಅಂತ ಒಂದು ಗಾದೆನೇ ಇದೆ. ನಿಮಗೆ ಈ ಬುಗುಡಿ ಅಂತ ಒಡವೆ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಎಷ್ಟೆಲ್ಲ ಸಿಂಗಾರ ಮಾಡ್ಕೊಳ್ಳಿ, ಏನೆಲ್ಲ ಡ್ರೆಸ್ ಮಾಡ್ಕೊಳ್ಳಿ, ಆ ಒಂದು ನತ್ತಿಟ್ಕೊಳ್ಳಿ ಅಥವಾ ಮೂಗಲ್ಲಿ ಏನಾದರೂ ಒಂದು ಏನೋ ನಿಮ್ಮ ಟ್ರೆಡ್ಸೋ ಏನೇನೋ ಬರ್ತಾರೆ ಅದನ್ನ ಇಟ್ಕೊಳ್ಳಿ, ನಿಮಗೆ ಅದು ಎಷ್ಟು ಲಕ್ಷಣ ಕಾಣುತ್ತೆ ಅಂತ ಹೇಳಿದ್ರೆ ನಿಮಗೆ ಇರೋ ಬರೋ ಮೇಕಪ್ಗೆ ಅದು ಎದ್ದು ಕಾಣುತ್ತೆ. ಅದೇ ರೀತಿನೇ ನಿಮಗೆ ಈ ನೆಗಡಿ ಅಂತ ಜಡ್ಡಿಲ್ಲ ಅಂತ ಹೇಳಿದ್ರೆ ಏನಪ್ಪ ಇದು ದೊಡ್ಡ ನೆಗಡಿ ಅನ್ನೋದು ದೊಡ್ಡ ಕಾಯಿಲೆನಾ ಅಂತ ಅನಿಸ್ತಾ ಇರುತ್ತೆ. ಆದರೆ ನರಳಿ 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 ಏನೋ ನಿಮ್ಗೆ ಎನರ್ಜಿನೇ ಲಾಸ್ ಮಾಡುತ್ತೆ ಅಥವಾ ತುಂಬ ಸುಸ್ತು ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಶೀತದ ನೆಗಡಿ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾವ ರೀತಿ ಆಗುತ್ತೆ, ಹೆಂಗಾಗುತ್ತೆ, ಜೊತೆಗೆ ಏನೆಲ್ಲ ಡಿಸೀಸ್ಗಳು ಬರುತ್ತೆ ಅದರಿಂದ ಅನ್ನೋದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಈ Shitha Negadi ಅನ್ನೋದು ಯಾಕಾಗುತ್ತೆ ಅಂದರೆ, ಇವಾಗ ಬಾಡಿ ಒಳಗೆ ಹಿಸ್ಟಮೈನ್ಸ್ ಅಂತ ಇರುತ್ತೆ. ಆ ಹಿಸ್ಟಮೈನ್ಸ್ ಏನು ಮಾಡುತ್ತೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಅಲರ್ಜಿಯನ್ನು ಜಾಸ್ತಿ ಮಾಡುತ್ತೆ, ಅಂದರೆ ಇಮ್ಯುನಿಟಿ ಪವರ್ನ ಕಮ್ಮಿ ಮಾಡಕತ್ತೆ ಅಂತಲೇ ಹೇಳ್ಬೋದು. ಈ ಹಿಸ್ಟಮೈನ್ಸ್ ಅನ್ನೋದು Shitha ನೆಗಡಿನ ಜಾಸ್ತಿ ಮಾಡಿಸುತ್ತೆ, ಅಂದರೆ ಜಾಸ್ತಿ ಮಾಡೋ ಥರ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಹೇಳಬೇಕು ಅಂತ ಹೇಳಿದ್ರೆ, ಒಂದು 10 ಜನ ಮಕ್ಕಳಿರ್ತಾರೆ ಅಂತ ಅನ್ಕೊಳ್ಳೋಣ. ಅದರಲ್ಲಿ ಏನೋ 3-4 ಜನ ಮಕ್ಕಳುಗಳಿಗೆ ಫುಲ್ ನೆಗಡಿ ಆಗೋದು, ಶೀತ ಆಗೋದು ಹಂಗಾಗ್ತಾ ಇರುತ್ತೆ. ಆದರೆ ಇನ್ನ 7 ಜನ ಮಕ್ಕಳುಗಳಿಗೆ ಏನಂದ್ರೂ ಏನೂ ಆಗಲ್ಲ. ಇನ್ನೂ ಒಂದು ಹೇಳ್ಬೇಕು ಅಂದರೆ, ಮನೆಗೆ ಇಬ್ಬರು ಮಕ್ಕಳು ಇದ್ದಾರೆ ಅಂತ ಅಂದ್ಕೊಳ್ಳಿ. ಒಬ್ಬರಿಗೆ ಬರೀ ಶೀನು ನೆಗಡಿ ಆಗ್ತಾ ಇರುತ್ತೆ, ಅವರೇ ಅದೇ ಮನೇಲಿ ಇರ್ತಾರೆ, ಅದೇ ಊಟ ತಿಂತಾ ಇರ್ತಾರೆ, ಅದೇ ವಾತಾವರಣದಲ್ಲಿರ್ತಾರೆ. ಆದರೆ ಇನ್ನೊಬ್ಬ ಮಗುಗೆ ಏನೂ ತೊಂದರೆ ಆಗಲ್ಲ. ಇದಕ್ಕೆಲ್ಲ ಮೇನ್ ಕಾರಣ ಏನು ಅಂದರೆ ಹಿಸ್ಟಮೈನ್ಸ್. ಆ ಹಿಸ್ಟಮೈನ್ಸ್ ಯಾವಾಗ ನಮ್ಮ ಬಾಡಿ ಒಳಗೆ ಜಾಸ್ತಿ ಆಗುತ್ತಲ್ಲ, ಆವಾಗ ಈ ಥರ Shitha ನೆಗಡಿಗಳು ಆಗೋದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಹಂಗಾದ್ರೆ ಈ ಹಿಸ್ಟಮೈನ್ಸ್ ಅನ್ನೋದನ್ನು ನಾವು ಮತ್ತೆಲ್ಲ ಯಾವೆಲ್ಲ ಕಾರಣಗಳು, ಯಾವುದರಿಂದ ಏನೆಲ್ಲ ಕಾಯಿಲೆಗಳು ಬರುತ್ತೆ ಅಂದರೆ, ಒಂದು ಮೂಗಲ್ ದುರ್ಮಾಂಸ ಬೆಳೆಸುತ್ತೆ. ಆ ಮೂಗಲ್ ಏನಾದರೂ ದುರ್ಮಾಂಸ ಬೆಳೀತು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಆಪ್ರೇಷನ್ ಮಾಡಿದ್ರೂ ಕೂಡ ಮತ್ತೆ ರಿಯಾಕರ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾದ್ರೆ ನಿಮ್ಗೆ ಯಾವ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಮೂಗಲ್ ನೀರು ಸೋರೋದಾಗಿರ್ಬೋದು, ಅಥವಾ ಜಾಸ್ತಿ ಸರಿ ಶೀನು ನೆಗಡಿ ಬರೋದಾಗಿರ್ಬೋದು, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಫುಲ್ಲು ಶೀತ ಬರೋದು, ಅಂದರೆ ಶೀನ್ ಬರೋದು, ಅಥವಾ ಎಲ್ಲರೂ ಧೂಳಿಗೆ ಹೋಗಿರ್ತೀರ ಆವಾಗ ಶೀನ್ ಬರೋದು, ಅಥವಾ ಅವಾಗ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ ಅದಕ್ಕೆ. ಇನ್ನೊಂದು ಶೀತದಿಂದ ಆಗ್ತಕ್ಕಂಥ ಏನೋ ಅಲರ್ಜಿಕ್ ಆಗಿರುತ್ತೆ. ಕೆಲವೊಂದು ಸರಿ ಊಟದಲ್ಲಿ ಇವಾಗ ಮೊಸರು ತಿಂದರೆ ಒಂದೊಂದು ಸರಿ ಶೀನ ನೆಗಡಿ ಬರುತ್ತೆ, ಕೆಲವೊಂದು ಸರಿ ಫ್ರಿಜ್ಜಿರೋ ಪದಾರ್ಥಗಳು ತಿಂದರೆ ಶೀನ ನೆಗಡಿ ಬರುತ್ತೆ. ಇವೆಲ್ಲ ಕಾರಣಗಳು ನೀವೇ ಕಂಡಿಡ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆ ಹಿಸ್ಟಮೈನ್ಸು ಒಬ್ಬೊಬ್ಬರಿಗೆ ಒಂದೊಂದು ಥರ ಕಾಣಿಸ್ಕೊಳ್ಳುತ್ತೆ. ಒಬ್ಬೊಬ್ಬರಿಗೆ ಡಸ್ಟ್ ಅಲರ್ಜಿ ಇದ್ದರೆ ಒಬ್ಬೊಬ್ರಿಗೆ ಶೀತದ ಅಲರ್ಜಿ ಇರುತ್ತೆ, ಫುಡ್ ಅಲರ್ಜಿ ಇರುತ್ತೆ. ಯಾವುದರಿಂದ ಅಲರ್ಜಿ ಬಂದಿದೆ ಅಂತ ನೋಡಿಕೊಂಡು ನೀವು ಅದನ್ನು ಅವಾಯ್ಡ್ ಮಾಡಿಕೊಂಡ್ರೆ ಅದು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಇವಾಗ ನೇಸಲ್ ಪಾಲಿಪ್ ಅಂತ ಹೇಳಿದೆ. ನೇಸಲ್ ಪಾಲಿಪ್ ಅಂದರೆ ಏನು ಹಂಗಾದ್ರೆ ಅಂತ ಹೇಳಿದ್ರೆ, ಮೂಗಲ್ಲಿ ದುರ್ಮಾಂಸ ಬೆಳೆಯುತ್ತೆ. ಯಾವಾಗ ಶೀನು ನೆಗಡಿ ಜಾಸ್ತಿ ಆಗುತ್ತಲ್ಲ, ಹಂಗೆ ಬಿಟ್ಕೊಳ್ತಾ ಹೋದಾಗ ಅಲ್ಲಿ ಮೂಗಲ್ಲಿ ದುರ್ಮಾಂಸ ಬೆಳೆಯುತ್ತೆ. ಆ ಮೂಗಲ್ಲಿ ದುರ್ಮಾಂಸ ಬೆಳೆದಿರೋದು ನಿಮ್ಗೆ ಹೆಂಗೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಎಷ್ಟೊಂದು ಜನ ಚಿಕ್ಕ ಮಕ್ಳಿಗಿರುತ್ತೆ. ಆ ಚಿಕ್ಕ ಮಕ್ಕಳು ನನಗೆ ನೆಗ್ಲೆಕ್ಟ್ ಅಂದರೆ ಈ ಶೀನು ನೆಗಡಿ ಬಂದಿದೆ ಅಂತೇಳಿ ಸುಮ್ಮನೆ ಹೋಗಿ Doctor ತೋರಿಸ್ಕೊಳ್ಳೋದು, ಬರೋದು, ಮೆಡಿಸಿನ್ಸ್ ಕೊಡೋದು ಮಾಡ್ತಾ ಇರ್ತಾರೆ. ಆದರೆ ಡಾಕ್ಟ್ರು ಕೂಡ ನೋಡಲ್ಲ. ಯಾಕೆ ಅಂದರೆ ಆ ಚಿಕ್ಕ ಮಕ್ಳಿಗೆ ಆಪ್ರೇಷನ್ ಮಾಡಬೇಕು ಅಂತ ಆಗ್ಬಿಟ್ಟಿರುತ್ತೆ. ಆ ಚಿಕ್ಕ ಮಕ್ಳಿಗೆ ಆಪ್ರೇಷನ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಅವರು ನಿಮಗೆ ನೋಡೋಕ್ಕೆ ಹೋಗಲ್ಲ. ನೀವು ಹೆಂಗದು ನೋಡ್ಕೋಬೋದು, ನಿಮಗೂ ಮಕ್ಳಿಗಿದೆಯಾ ಅಥವಾ ನಿಮಗೂ ಏನಾದ್ರು ಇದೆಯಾ? ಯಾಕಂದ್ರೆ ನನಗೂ ಶೀನು ನೆಗಡಿ ತುಂಬ ಆಗ್ತಾ ಇರುತ್ತೆ ಡಾಕ್ಟ್ರೆ, ಉಸಿರಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಸ್ವಲ್ಪ ಮೂಗನ ಮೇಲಿಟ್ಕೊಂಡು ನಿಮ್ಮ ಕನ್ನಡಿ ಮುಂದೆ ಇಟ್ಕೊಂಡು ಸ್ವಲ್ಪ ಮೂಗನ್ನ ನೋಡ್ಕೊಳ್ಳಿ. ಅವಾಗ ಒಂದು ಪಿಂಕಿಶ್ ಕಲರ್ ಒಂಥರ ದುರ್ಮಾಂಸ ಬೆಳೆದಿರೋ ಥರ ಕಾಣಿಸ್ಕೊಳ್ಳುತ್ತೆ. ಅದು ನಿಮಗೆ ಉಸಿರಾಟಕ್ಕೆ ಕಷ್ಟ ಮಾಡ್ತಾ ಇರುತ್ತೆ. ಅದು ನಿಮಗೆ ನೇಸಲ್ ಪಾಲಿಪ್ ಇರ್ತಕ್ಕಂಥ ಲಕ್ಷಣಗಳು. ಆ ಥರ ಏನಾದರೂ ನೇಸಲ್ ಪಾಲಿಪ್ ಇತ್ತು ಅಂತ ಹೇಳಿದ್ರೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಆಪ್ರೇಷನ್ ಮಾಡಿದ್ರು ಮತ್ತೆ ರಿಯಕರ್ ಆಗ್ತಾ ಇರುತ್ತೆ. ಹಂಗಾಗ್ಬಿಟ್ಟು ಚಿಕ್ಕ ಮಕ್ಳಿಗೆ ಆಪ್ರೇಷನ್ ಮಾಡೋಕೆ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಸ್ವಲ್ಪ ದೊಡ್ಡವರಾದ್ಮೇಲೆ ಆಪ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟಿರ್ತಾರೆ. ಸೊ ಹಂಗೆ ಏನೂ ಗಾಬರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಯುರ್ವೇದದಲ್ಲಿ ಅದು ವಾಸಿ ಮಾಡ್ಬೋದು. ಸಿಂಪಲ್ ಆಗಿರ್ತಕ್ಕಂಥ ಮೆಡಿಸಿನ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನೇಸಲ್ ಪಾಲಿಪ್ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಜೊತೆಗೆ ಇನ್ನೆಲ್ಲ ಏನು ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂದರೆ ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ. ಟಾನ್ಸಿಲೈಟಿಸ್ ಅಂದರೆ ಈ ಗಂಟ್ಲಲ್ಲಿ ಒಂಥರ ಶೀತದ ಗಡ್ಡೆಗಳಾಗತ್ತೆ. ಆ ಶೀತದ ಗಡ್ಡೆಗಳು ಅಂತಲೇ ಎಲ್ಲರಿಗೂ ಗೊತ್ತಿದೆ. ಆ ಟಾನ್ಸಿಲೈಟಿಸ್ ಹೆಂಗಾಗತ್ತೆ ಅಂತ ಹೇಳಿದ್ರೆ, ಯಾವಾಗ ಶೀನು ನೆಗಡಿ ಜಾಸ್ತಿ ಆಗ್ತಾ ಹೋಗುತ್ತಲ್ಲ ಅವಾಗ ಇಲ್ಲಿ ಟಾನ್ಸಿಲ್ಸ್ಗಳು ಇನ್ಫೆಕ್ಷನ್ಸ್ ಆಗ್ಬಿಟ್ಟು ಊತ ಬರುತ್ತೆ. ಯಾವಾಗ ಅದು ಇನ್ಫೆಕ್ಷನ್ಸ್ ಆಗಿ ಊತ ಬರುತ್ತಲ್ಲ ಅವಾಗ ಈ ಟಾನ್ಸಿಲ್ ಗಡ್ಡೆಗಳಾಗಿ ಕನ್ವರ್ಟ್ ಆಗುತ್ತೆ. ಅದೂ ಅಷ್ಟೇ ಚಿಕ್ಕ ಮಕ್ಕಳಲ್ಲಿ ಈ ಶೀತದ ಗಡ್ಡೆಗಳು ಅಥವಾ ಟಾನ್ಸಿಲ್ಸ್ ಆಗೋದು ತುಂಬ ಸರ್ವೇ ಸಾಮಾನ್ಯ. ಆದರೆ ಏನು ಆಪ್ರೇಷನ್ ಅವಶ್ಯಕತೆ ಇಲ್ಲ. ಆಪ್ರೇಷನ್ ಮಾಡಿದ್ರು ಮತ್ತೆ ರಿಯಕರ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದನ್ನ ಹೆಂಗೆ ನೀವು ಕಂಡುಹಿಡ್ಕೋಬೇಕು ಅಂತ ಹೇಳಿದ್ರೆ, ಒಂದು ಟಾರ್ಚ್ ಬಿಟ್ಕೊಂಡು ಬಾಯಿನ ಆ ಅಂದು ನೋಡಿ, ಅಲ್ಲಿ ಕೆಳಗಡೆ ಹಿಂದ್ಗಡೆ ಒಂಥರ ಗಡ್ಡೆಗಳ ರೂಪದಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಆ ಥರ ಗಡ್ಡೆಗಳಾಗಿದೆ, ಶೀನು ನೆಗಡಿ ಆಗಿದೆ ಅಂದರೆ ನಿಮಗೂ ಟಾನ್ಸಿಲೈಟಿಸ್ ಇದೆ ಅಂತ ಅರ್ಥ. ಅದಕ್ಕೂ ಏನು ಗಾಬರಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಆಪ್ರೇಷನ್ ಬೇಕಾಗಿಲ್ಲ. ಜೊತೆಗೆ ಇವಾಗ ಸೈನುಸೈಟಿಸ್ ಅಂತ ಹೇಳ್ತೀವಿ. ಸೈನುಸೈಟಿಸ್ ಅಂತ ಹೇಳಿದ್ರೆ ಇಲ್ಲಿ ಸೈನಸ್ ಅಂತ ಒಂದು ಇವು ಏನೋ ಸ್ಪೇಸ್ ಇರುತ್ತೆ, ಖಾಲಿ ಸ್ಪೇಸ್. ಆ ಜಾಗದಲ್ಲಿ ಏನು ಇನ್ಫ್ಲಮೇಷನ್ ಆಗ್ಬಿಟ್ಟು ಇನ್ಫೆಕ್ಷನ್ಸ್ ಥರ ಆಗ್ಬಿಟ್ಟು ಈ ತುಂಬ ನೋವು ಬರ್ತಾ ಇರುತ್ತೆ. ಕೆಲವೊಂದು ಸರಿ ಅರ್ಧ ತಲೆನೋವು ಬರೋದು ಅಥವಾ ಫುಲ್ ತಲೆನೋವು ಬರೋದು ಆಗ್ತಾ ಇರುತ್ತೆ. ಇನ್ನೂ ಒಂದು ಅಂತ ಹೇಳಿದ್ರೆ ಕೆಳಗಡೆ ಏನಾದರೂ ತಲೆ ಬಗ್ಸಿದ್ರಿ ಅಂತ ಹೇಳಿದ್ರೆ ಒಂಥರ ಅಲ್ಲಾಡ್ದಂಗೆ ಆಗ್ತಾ ಇರುತ್ತೆ. ಆ ರೀತಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ಸೈನುಸೈಟಿಸ್ ಹೆಡ್ಡೇಕ್ ಆಗಿರುತ್ತೆ. Shitha Negadi ಅಲಾಂಗ್ ವಿತ್ ಇದು ಇದ್ದಾಗ, ಅಂದರೆ ಈ ಥರ ತಲೆನೋವು ಬರ್ತಾ ಇದ್ರೆ ಅದಕ್ಕೆ ಸೈನುಸೈಟಿಸ್ ಹೆಡ್ಡೇಕ್ ಆಗಿರುತ್ತೆ, ಸೈನುಸೈಟಿಸ್ ಇಂದ ಆಗಿರ್ತಕ್ಕಂಥ ಪ್ರಾಬ್ಲಮ್ ಆಗಿರುತ್ತೆ. ಅದಕ್ಕೂ ಆಪ್ರೇಷನ್ ಅಂತಾರೆ. ಯಾವುದೇ ಕಾರಣಕ್ಕೂ ಆಪ್ರೇಷನ್ ಬೇಡ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಹಂಗೆ ಬಿಟ್ಕೊಳ್ತಾ ಹೋದ್ರಿ ಅಂತ ಹೇಳಿದ್ರೆ ಅಸ್ತಮ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ. ಅಸ್ತಮ ಅನ್ನೋದು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿದೆ. ಅಸ್ತಮ ಲಕ್ಷಣಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ ಪಾರ್ವತಿವ ಕೂಜನಂ ಅಂತ ಹೇಳ್ತೀವಿ. ಪಾರ್ವತಿವ ಕೂಜನಂ ಅಂದ್ರೆ ನಮ್ಮ ಒಂಥರ ಗುರ್ಗುರ್ ಅಂತ ಸೌಂಡ್ ಬರ್ತಾ ಇರುತ್ತೆ, ಕೆಮ್ಮು ನೆಗಡಿ ಜಾಸ್ತಿ ಆಗ್ತಾ ಇರುತ್ತೆ. ಈ ಪಾರಿವಾಳ ಯಾವ ರೀತಿ ಏನೋ ಸೌಂಡ್ ಮಾಡ್ತಾ ಇರುತ್ತಲ್ಲ ಅದೇ ರೀತಿನೇ ಗುರ್ಗುರ್ ಅಂತ ಸೌಂಡ್ ಮಾಡ್ತಾ ಇರುತ್ತೆ. ಇವೆಲ್ಲ ಲಕ್ಷಣಗಳೇನಾದರೂ ಇದ್ದಾಗ ಅದು ಅಸ್ತಮ ಅಂತ ಅರ್ಥ. ನೀವೇನು ಗಾಬರಿ ಮಾಡ್ಕೊಳ್ಳೋದು ಬೇಡ. ಅದಕ್ಕೂ ಅಷ್ಟೇ ಅಸ್ತಮನ ಕಂಪ್ಲೀಟಾಗಿ ವಾಸಿ ಮಾಡ್ಬೋದು. ಏನೋ ಅದಕ್ಕೂ ಲೈಫ್ ಟೈಮ್ ಏನು ಪಫ್ ತಗೊಳ್ಳೋದು ಅಥವಾ ಒಂಥರ ಏನೋ ಇನ್ಹೇಲರ್ ತಗೊಳ್ಳೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಏನೂ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿರ್ತಕ್ಕಂಥ ಟ್ರೀಟ್ಮೆಂಟ್ಗಳಿಂದಲೇ ನಾವು ವಾಸಿ ಮಾಡ್ಬೋದು. ಹಂಗಾದ್ರೆ ಇದಕ್ಕೆ ಏನೋ ಈ ನೆಗಡಿ, ಶೀನು ನೆಗಡಿ ಬಂದಾಗ ಮನೆ ಮದ್ದುಗಳು ಏನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮನೆ ಮದ್ದುಗಳು ಅಂತ ಬಂದಾಗ ಏನೆಲ್ಲ ನಾವು ಮಾಡ್ಕೋಬೇಕು ಅಂದರೆ ಮೇನಾಗಿ ನೋಡಿ ಗೋಲ್ಡನ್ ಮಿಲ್ಕ್ ಅಂತ ಹೇಳ್ತೀವಿ. ಗೋಲ್ಡನ್ ಮಿಲ್ಕ್ ಅಂದರೆ ಸಿಂಪಲ್ ಆಗಿ ಮಾಡ್ಕೊಳ್ಳೋದಿಷ್ಟೇ. ಒಂದು ಏನೋ ಅರಿಶಿನ ತಗೊಳ್ಳಿ, ಅಂದರೆ ಕುಟ್ಟಿದ ಅರಿಶಿನ ಆಗಿರಬೇಕು, ಯಾವುದಾದೋ ಪ್ಯಾಕೆಟ್ ಅರಿಶಿನ ಎಲ್ಲ ತಗೊಳಕ್ಕೆ ಹೋಗಬೇಡಿ. ಕುಟ್ಟಿದ ಅರಿಶಿನ ತಗೊಂಡು ಅದಕ್ಕೆ ಕಲ್ಸಕ್ಕರೆ ಮಿಕ್ಸ್ ಮಾಡಿ ಅದನ್ನು ಪೌಡ್ರ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಪಲಿ, ಲವಂಗ ಹಾಕ್ಬಿಟ್ಟು ಆ ಪೌಡ್ರನ್ನ ದಿನ ಒಂದೊಂದು ಚಮಚ ಹಾಲಲ್ಲಿ ಹಾಕ್ಕೊಂಡು ತೊಗೊಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಹಿಸ್ಟಮಿನ್ಸ್ ನಾರ್ಮಲ್ ಆಗುತ್ತೆ. ಎಷ್ಟೇ ಕೆಮ್ಮು ನೆಗಡಿ ಇರಲಿ ಅದು ಕಂಟ್ರೋಲ್ ಬರೋದಕ್ಕೆ ಅನುಕೂಲ ಆಗುತ್ತೆ. ನೀವು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೊಡ್ಬೋದು. ಅಂದರೆ ಅದರಲ್ಲಿ ಈ ಅರಿಶಿಣದಲ್ಲಿ ಹಿಸ್ಟಮಿನ್ಸ್ನ ನಾರ್ಮಲ್ ಮಾಡ್ತಕ್ಕಂಥ ಗುಣ ಇದೆ. ಹಂಗಾಗಿ ನೀವು ಎಷ್ಟೇ ಜಾಸ್ತಿ ಇರಲಿ, ಎಷ್ಟೇ ವರ್ಷಗಳಿಂದ ಇದ್ರೂ ಪದೇ ಪದೇ ಕೆಮ್ಮು ನೆಗಡಿ ಆಗ್ತಾ ಇದೆ ಅಂತಂದರೆ ಹಾರ್ಡ್ಲಿ ಒಂದು 3 ಮಂತ್ಸ್ವರೆಗೂ ರೆಗ್ಯುಲರಾಗಿ ಕೊಡ್ತಾ ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಹಂಗಾದ್ರೆ ಇವಾಗ ಡೋಸ್ ತಿಳಿಸ್ಕೊಡ್ಬೇಕಲ್ವ ನಿಮಗೆ, ಎಷ್ಟು ತಗೋಬೇಕು, ಎಲ್ಲರೂ ಒಂದೇ ಪ್ರಮಾಣದಲ್ಲಿ ತಗೋಬೇಕಂದ್ರೆ ಖಂಡಿತವಾಗ್ಲೂ ಇಲ್ಲ. 1 ವರ್ಷದಿಂದ ಒಳಗಡೆ ಮಗು ಇತ್ತು ಅಂತ ಹೇಳಿದ್ರೆ ಒಂದು ಹಿಂದ್ಗಡೆ ಚಮಚದಲ್ಲಿ ಒಂದು 3 ಸರಿ ತೊಗೊಂಡು ಅದನ್ನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕೊಡ್ತಾ ಬನ್ನಿ. ಅದೇ 1 ವರ್ಷದಿಂದ 5 ವರ್ಷ, ಒಂದು 3 ವರ್ಷದವರೆಗೂ ಮಗು ಇತ್ತು ಅಂತ ಹೇಳಿದ್ರೆ ಕಾಲು ಚಮಚದವರೆಗೂ ಆ ಅರಿಶಿನ ಪೌಡ್ರನ್ನ, ಅಂದರೆ ನಾನು ಏನು ಇವಾಗ ಗೋಲ್ಡನ್ ಮಿಲ್ಕ್ ಪೌಡ್ರ್ ಹೇಳಿದ್ನಲ್ಲ ಅದನ್ನು ಮಾಡಿಕೊಂಡು ಕೊಡಬೇಕು. ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು. ಡೈಲಿ 2 ಟೈಮ್ಸ್ ಅಥವಾ 4 ಟೈಮ್ಸ್ ಕೊಡಬೇಕು. ಯಾವಾಗ ಅಂದರೆ ತುಂಬ ಜಾಸ್ತಿ ಇದ್ದಾಗ 4 ಟೈಮ್ಸ್ ಕೊಡಿ, ಕಮ್ಮಿ ಇದ್ದಾಗ 2 ಟೈಮ್ಸ್ ಕೊಡಿ, ಸಾಕಾಗುತ್ತೆ. ಜೊತೆಗೆ 5 ವರ್ಷದಿಂದ 10 ವರ್ಷ ಮಗು, ಅಂದರೆ 3 ವರ್ಷದಿಂದ 6 ವರ್ಷದೊಳಗಿರೋ ಮಗು ಬಂತು ಅಂತ ಹೇಳಿದ್ರೆ ಕಾಲು ಚಮಚದಷ್ಟು ಕೊಡಿ. 6 ವರ್ಷದಿಂದ 10 ವರ್ಷ ಬಂದರು ಅರ್ಧ ಅರ್ಧ ಚಮಚ ಕೊಡಿ. 10 ವರ್ಷದಿಂದ ಜಾಸ್ತಿ ಜಾಸ್ತಿ ದೊಡ್ಡ ಮಗು ಇತ್ತು, ದೊಡ್ಡವರಿದ್ದರು ಅಂತ ಹೇಳಿದ್ರೆ 1 ಚಮಚದವರೆಗೂ ಈ ಅರಿಶಿನ ಏನು ಗೋಲ್ಡನ್ ಮಿಲ್ಕ್ ಪೌಡರ್ ಏನಿದೆಯಲ್ಲ ಅದು ಕೊಡ್ತಾ ಬರೋದ್ರಿಂದ ನಿಮ್ಗೆ ಹಿಸ್ಟಮೈನ್ಸ್ ನಾರ್ಮಲ್ ಆಗುತ್ತೆ, ಅದ್ರ ಜೊತೆಗೆ ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ, ಶೀನ ನೆಗಡಿ ಕಮ್ಮಿ ಆಗುತ್ತೆ. ಇಷ್ಟು ಮಾಡ್ಕೊಳ್ಳಿ, ನಿಮಗೆ ಎಷ್ಟೇ ವರ್ಷಗಳಿಂದ ಶೀನ ನೆಗಡಿ ಬಂದಿದೆ ಆದರೂ ಕಂಪ್ಲೀಟಾಗಿ ವಾಸಿ ಆಗುತ್ತೆ, ಗಾಬರಿ ಮಾಡ್ಕೊಳ್ಳೋವಂಥದ್ದು ಅವಶ್ಯಕತೆ ಇಲ್ಲ. ಈ ಶೀನು ನೆಗಡಿ ಇದ್ದಾಗ ಏನೆಲ್ಲ ಆಹಾರ ತಗೋಬೇಕು ಅಂತ ಹೇಳಿದ್ರೆ ನೋಡಿ, ಎಷ್ಟೊಂದು ಸರಿ ನೀವೇನು ಮಾಡ್ಬಿಟ್ಟಿರ್ತೀರ, ಎಲ್ಲ ಜನರಲೈಸ್ ಮಾಡಿಬಿಟ್ಟು ಅದು ಇದು ಇದು ಎಲ್ಲದನ್ನೂ ಬಿಟ್ಬಿಟ್ಟಿರ್ತೀರ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಪಾಪ ಪುಟ್ಟ ಮಗು ಅದು ಬೆಳೀತಾ ಇರುತ್ತೆ, ಆ ಮಗುಗೆ ನೀವು ಹಾಲು ಇಂಪಾರ್ಟೆಂಟು, ಯಾಕಂದರೆ ಬೆಳೆಯೋ ಮಕ್ಕಳುಗಳಿಗೆ ಕ್ಯಾಲ್ಶಿಯಂ ಇಂಪಾರ್ಟೆಂಟು, ಮೂಳೆಗಳ ಬೆಳವಣಿಗೆಗೆ ತುಂಬ ಅನುಕೂಲ ಆಗುತ್ತೆ. ಆದರೆ ನೀವು ಅದನ್ನೇ ಬಿಟ್ಬಿಡ್ತೀರ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮಗುಗೆ ಶೀನು ನೆಗಡಿ ಆಗುತ್ತೆ, ಅಥವಾ ಶೀನು ನೆಗಡಿ ಇದ್ದಾಗ ಈ ಹಾಲು ಕುಡಿಬಾರ್ದು ಅಂತ ಹೇಳ್ಬಿಟ್ಟಿರ್ತಾರೆ, ಅಥವಾ ಹಾಲಿನ ಪದಾರ್ಥಗಳು ಬಿಟ್ಬಿಡ್ಬೇಕು ಅಂತ. ಎಲ್ಲರಿಗೂ ಆ ಥರ ಇರಲ್ಲ, ಆದರೆ ಕೆಲವೊಂದು ಮಕ್ಳುಗಳಿಗೆ ಆ ಅಲರ್ಜನ್ ಏನಿದೆ, ಹಿಸ್ಟಮನ್ಸ್ ಏನಿದೆ, ಅದುಗಳು ಹಾಲಿನ ಕಣಗಳಿಗೆ ಮಾತ್ರ ರಿಯಾಕ್ಟ್ ಮಾಡಿಬಿಟ್ಟು ಅಲರ್ಜಿ ಕಾಣಿಸ್ಕೊಳ್ತಾ ಇರುತ್ತೆ. ಅಂಥವ್ರು ಮಾತ್ರ ಈ ಹಾಲನ್ನ ಮತ್ತು ಹಾಲಿನ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಇಲ್ಲ ಅಂದರೆ ಶೀನು ನೆಗಡಿ ಇದ್ದವರು ಕೂಡ ಹಾಲು ಕುಡಿಬೋದು, ಆದರೆ ಏನು ಎಷ್ಟೇ ಹಾಲು ಕುಡಿದ್ರೂ ಏನೂ ತೊಂದರೆ ಇಲ್ಲ. ಆದರೆ ನಾನು ಅವಾಗ ಅರಿಶಿನ ಮತ್ತು ಕಲ್ಸಕ್ಕರೆ ಅವಾಗ ಗೋಲ್ಡನ್ ಮಿಲ್ಕ್ ಬಗ್ಗೆ ನಾನು ಹೇಳಿದ್ನಲ್ವ, ಅದನ್ನು ಒಂದು ಚಮಚದಷ್ಟು ಹಾಕ್ಬಿಟ್ಟು ನಾನು ಏನು ಡೋಸ್ ಪ್ರಮಾಣ ಹೇಳಿದ್ದೀನ ಅದನ್ನು ಹಾಲಲ್ಲಿ ಹಾಕಿ ಕುಡಿಸ್ತಾ ಬನ್ನಿ. ಖಂಡಿತವಾಗ್ಲೂ ಈ ಏನೋ ಅಲರ್ಜಿ ಅನ್ನೋದು ಕಂಪ್ಲೀಟಾಗಿ ನಾರ್ಮಲ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಮಗುವಿನ ಸರ್ವಾಂಗೀಣ ಬೆಳವಣಿಗೆ ಹಾಲು ಕುಡಿಯೋದ್ರಿಂದ ಬರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಮೂಳೆಗಳು ಗಟ್ಟಿಯಾಗೋದು ಅಥವಾ ಬೆಳವಣಿಗೆಗೆ ಅನುಕೂಲ ಆಗೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಜೊತೆಗೆ ಕೆಲವೊಂದು ಸರಿ ಈ ಐಸ್ ಕ್ರೀಮ್ ತಿನ್ನೋದು, ಐಸ್ ಕ್ರೀಮ್ ಏನು ಬಿಡಿ, ಅದು ಏನೋ ಜಂಕ್ ಫುಡ್ ಅಂತ ಕನ್ಸಿಡರ್ ಮಾಡಿರೋದ್ರಿಂದ ಏನು ತೊಗೊಂಡ್ರು ಒಂದೇ, ತೊಗೊಂಡ್ಲಿಲ್ಲ ಅಂದರೂ ಒಂದೇ, ಅಥವಾ ಹೊರಗಡೆ ಧೂಳಿಗೆ ಆಗ್ತಾ ಇರುತ್ತೆ ಅಂಥವ್ರು ಮಾಸ್ಕಿಂದ ಅವಾಯ್ಡ್ ಮಾಡ್ತಾ ಬನ್ನಿ. ಅಥವಾ ಇವಾಗ ಮೊಸರನ್ನ ತಿನ್ನೋದ್ರಿಂದ ನಿಮಗೇನಾದರೂ Shitha Negadi ಆಗ್ತಾ ಇದೆ ಅಂತ ಹೇಳಿದ್ರೆ ಅಂಥವ್ರು ಮಾತ್ರ ಮೊಸರನ್ನ ತಿನ್ನಬೇಡಿ. ಅಥವಾ ಏನೋ ತಣ್ಣನ ಪದಾರ್ಥಗಳು ಅಥವಾ ಫ್ರಿಜ್ಜಿನ ಪದಾರ್ಥಗಳಿಂದ ಆಗ್ತಾಯಿದೆ ಅಥವಾ ಕರ್ದಿರೋ ಪದಾರ್ಥಗಳಿಂದ ಆಗ್ತಾಯಿದೆ ಅಂದರೆ ಮಾತ್ರ ಅವಾಯ್ಡ್ ಮಾಡಿ, ಯಾವುದೇ ಕಾರಣಕ್ಕೂ ಜನರಲೈಸ್ ಮಾಡಬೇಡಿ. ಇನ್ನೂ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಕಲ್ಲಂಗಡಿ ಹಣ್ಣು ತಿಂದರೆ ಏನೂ ಆಗ್ತಾ ಇರಲ್ಲ ಕೆಲವೊಬ್ಬ ಮಕ್ಳುಗಳಿಗೆ, ಆದರೆ ಕಲ್ಲಂಗಡಿ ಹಣ್ಣೇ ಅವಾಯ್ಡ್ ಮಾಡಿಬಿಡೋದು. ಕೆಲವೊಬ್ರಿಗೆ ಡಸ್ಟ್ ಅಲರ್ಜಿ ಇರುತ್ತೆ, ಹಂಗಂತ ಹೇಳ್ಬಿಟ್ಟು ಊಟದಲ್ಲೂ ಅಲರ್ಜಿ ಇದೆ ಅಂತ ಅಂದ್ಬಿಟ್ಟು ಅವನ್ನೆಲ್ಲ ಸ್ಟಾಪ್ ಮಾಡ್ಕೊಂಡು ಬರೋದು, ಇವನ್ನೆಲ್ಲ ಮಾಡಬೇಡಿ. ಅದೆಲ್ಲ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಬೆಳವಣಿಗೆಗೆ, ನಿಮ್ಮ ಬೇರೆ ರೀತಿ ಬೆಳವಣಿಗೆಗೆ, ದೇಹದ ಬೆಳವಣಿಗೆಗೆ ಖಂಡಿತವಾಗ್ಲೂ ಕುಂಠಿತ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ಲು ಏನೋ ವಿಟಮಿನ್ ಡಿಫಿಷಿಯನ್ಸಿ ಇದೆ, ಎ ಡಿಫಿಷಿಯನ್ಸಿ ಇದೆ ಅಂತೇಳಿದ್ರೆ, ಇವಾಗ ಕ್ಯಾರೆಟ್ ತಿನ್ನಲಿಲ್ಲ ಅಂತ ಅಂದ್ಕೊಳ್ಳಿ, ವಿಟಮಿನ್ ಎ ಡಿಫಿಷಿಯನ್ಸಿ ಆಗುತ್ತೆ. ಇವಾಗ ಬೆಳವಣಿಗೆ ಹಾಲು ಕುಡಿಲಿಲ್ಲ ಅಂದರೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಜನರಲೈಸ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಹಂಗಾದ್ರೆ ಇವಾಗ Ayurveda ಟ್ರೀಟ್ಮೆಂಟ್ ಏನು ಮಾಡ್ಕೋಬೇಕು? ಇವಾಗ ಶೀನು ನೆಗಡಿ ಬಂದಿತ್ತು ಅಂತ ಹೇಳಿದ್ರೆ ಏನು Ayurveda ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನೋಡಿ, ಎಲ್ಲ ಥರದ್ದು ಹೇಳಿದ್ದೀನಿ. ಅಲರ್ಜಿಕ್ ಹೇಳಿದ್ದೀನಿ, ಆಮೇಲೆ ನೇಸಲ್ ಪಾಲಿಪ್ ಹೇಳಿದ್ದೀನಿ, ಟಾನ್ಸಿಲೈಟಿಸ್ ಹೇಳಿದ್ದೀನಿ, ಆಮೇಲೆ ಏನೋ ಬೇರೆ ಬೇರೆ ಎಲ್ಲ ಕಾಯಿಲೆಗಳಿಗೂ ಹೇಳಿದ್ದೀನಿ. ಆದರೆ ಅವುಗಳಿಗೆ ನಾನು ಮತ್ತೊಂದು ಸಂಚಿಕೆಯೊಳಗೆ ಡೀಟೇಲಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಇವಾಗ ಹಿಸ್ಟಮೈನ್ಸ್ ಏನಾದ್ರು ಜಾಸ್ತಿ ಆಗಿತ್ತು ಅಥವಾ ಶೀತ ನೆಗಡಿ ಜಾಸ್ತಿ ಆಗಿತ್ತು ಅಂದರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣಕ್ಷಾರ, ರಾಸ್ನಾದಿ ಲೇಪ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ನಿಮಗೆ ಎಷ್ಟೇ ವರ್ಷಗಳಿಂದ ಶೀತ ನೆಗಡಿ ಇರಲಿ, ಕೆಮ್ಮಿರಲಿ, ಎಲ್ಲದೂ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಈವನ್ ಮೂಗಲ್ ದುರ್ಮಾಂಸ ಬೆಳೆದಿರಲಿ, ಟಾನ್ಸಿಲೈಟಿಸ್ ಆಗಿರಲಿ, ಅಸ್ತಮ ಆಗಿದ್ರು ಕೂಡ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಅಷ್ಟು ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟಿರ್ತಾರೆ, ಆಪ್ರೇಷನ್ ಅಂತ ಎದುರ್ಕೊಂಡ್ಬಿಟ್ಟಿರ್ತಾರೆ. ಅದ್ರದ್ದು ಏನೂ ಅವಶ್ಯಕತೆ ಇಲ್ಲ. ನಾನು ಹೇಳ್ದಂಗೆ ಸಿಂಪಲಾಗಿ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಇವಾಗ ಅಲರ್ಜಿಕ್ ಆಗಿರ್ತಕ್ಕಂಥ ಶೀನು ನೆಗಡಿಗೆ ಏನು ಟಿಪ್ಸ್ ಹೇಳ್ಬೋದು ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಏನೋ ನೀವು ಒಂದೇ ಡಾಕ್ಟರ್ಗಳಾಗಿರ್ತೀರ ಅಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಇದು ಒಂದು ಸದಾವಕಾಶ ಅಂತಲೇ ಹೇಳ್ಬೋದು. ಅಂದರೆ ಹೆಂಗೆ ಡಾಕ್ಟ್ರೆ ಅದು ಅಂತ ಹೇಳಿದ್ರೆ, ಇವಾಗ ನೋಡಿ, ಕೆಲವು ಯಾವುದೇ ಡಾಕ್ಟರ್ಗಳು ನಿಮಗೆ ಇದರಿಂದನೇ ಅಲರ್ಜಿ ಆಗುತ್ತೆ ಅಂತ ಯಾವುದೇ ಥರ ಪರ್ಟಿಕ್ಯುಲರ್ ಆಗಿ ಟೆಸ್ಟಿಂಗ್ ಟೂಲ್ಸ್ ಅಂತ ಏನೂ ಇಲ್ಲ. ಫಾರ್ ಎಕ್ಸಾಂಪಲ್ಲು, ನೀವು ಒಂದು ಇವಾಗ ಕೆಲವೊಂದು ಸರಿ ಹಾಲು ಕುಡಿದ್ರೆ ನಿಮಗೆ ಅಲರ್ಜಿ ಆಗುತ್ತೆ ಅಂತ ಅನ್ಕೊಳ್ಳೋಣ. ಅದನ್ನ ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಗೆ ಯಾವುದಾದ್ರಿಂದ ಒಂದು ಪಟ್ಟಿ ಕೊಟ್ಟಿರ್ತಾರಲ್ವ, ಅವನ್ನೆಲ್ಲವನ್ನು ಬಿಟ್ಬಿಟ್ಟು ಬರೀ ಹಾಲಷ್ಟೇ ಕುಡಿತಾ ಬನ್ನಿ. 1-2 ಡೇಸ್ ಆ ಥರ ಮಾಡಿ. ಅವಾಗೇನಾದರೂ ನಿಮಗೆ ಮತ್ತೆ ಶೀನು ನೆಗಡಿ ಆಯಿತು ಅಂದರೆ ಅವಾಗ ಮಾತ್ರ ಹಾಲು ಅವಾಯ್ಡ್ ಮಾಡಿ, ಇಲ್ಲ ಅಂತಂದರೆ ಹಾಲು ಕುಡಿಬೋದು. ಇವಾಗ ಫಾರ್ ಎಕ್ಸಾಂಪಲ್ ಧೂಳಿಂದ ಅಲರ್ಜಿ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ, ಅದು ನೀವೇ ಕಂಡುಹಿಡ್ಕೋಬೇಕು. ಇವಾಗ ಎಲ್ಲವನ್ನು ಬಿಟ್ಟಿರ್ತೀರ, ಹಾಲು ಕುಡಿತಾ ಇರ್ತೀರ, ಧೂಳಿಗೆ ಹೋಗಿರ್ತೀರ, ಅವಾಗ ನಿಮಗೆ ಅಲರ್ಜಿ ಬರುತ್ತೆ. ಅವಾಗಷ್ಟೇ ಧೂಳಿಂದ ಅದು ಡಸ್ಟ್ ಅಲರ್ಜಿ ಅಂತ ಅರ್ಥ ನೆನ್ಪಿಟ್ಕೊಳ್ಳಿ. ಆವಾಗ ಡಸ್ಟ್ನ ಅವಾಯ್ಡ್ ಮಾಡಿ. ಜೊತೆ ಒಂದೊಂದ್ಸರಿ ತುಪ್ಪ ತಿಂತಾ ಇರ್ತೀರ, ತುಪ್ಪ ತಿನ್ನೋದ್ರಿಂದ ನಿಮ್ಗೆ ಅಲರ್ಜಿ ಬರುತ್ತೆ. ಆದರೆ ತುಪ್ಪ ತಿನ್ನೋದ್ರಿಂದ ಏನೂ ಆಗ್ತಾರಲ್ಲ, ಹಂಗಾದ್ರೆ ನಿಮಗೆ ತುಪ್ಪದಿಂದ ಯಾವುದೇ ಥರ ಅಲರ್ಜಿ ಇಲ್ಲ ಅಂತ ಅರ್ಥ. ಹಂಗೆ ನಾನು ಹೇಳ್ದಂಗೆ ನೀವು ನಿಮ್ಮನ್ನು ನೀವೇ ಅರ್ಥ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ಲು ಕಾಟನ್ ಬಟ್ಟೆ ಆಗಿರ್ಬೋದು, ಅಥವಾ ಕೆಲವೊಂದು ಸಾರಿ ಏನೋ ಪೋಲನ್ ಗ್ರೈನ್ಸಿಂದ ಆಗಿರ್ಬೋದು, ಅಥವಾ ನೀವು ಬ್ಲಾಂಕೆಟ್ಸಿಂದ ಆಗಿರ್ಬೋದು, ಅಥವಾ ಹಾಸಿಗೆಯಿಂದ ಆಗಿರ್ಬೋದು, ಮನೇಲಿರ್ತಕ್ಕಂಥ ಧೂಳು, ಇವು ಹೊಗೆ, ಇವುಗಳಿಂದ ಎಲ್ಲ ಅಲರ್ಜಿ ಆಗುತ್ತೆ. ಅವು ನಿಮ್ಗೆ ಯಾವುದರಿಂದ ಅಲರ್ಜಿ ಆಗ್ತದೆ ಅಂತ ನೋಡಿಕೊಂಡು ನಿಮ್ಮನ್ನು ನೀವೇ ಅವಾಯ್ಡ್ ಮಾಡಿಕೊಂಡು ನೀವು ಕಂಟ್ರೋಲ್ ಮಾಡ್ಕೊಳ್ಳೋದು ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ. ನೋಡಿದ್ರಿ ಅಲ್ವಾ, ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ. ಮುಂದಿನ ಸಂಚಿಕೆಗಳಿಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.